ಖಾಲಿ ನಿವೇಶನಕ್ಕಾಗಿ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ. ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ ತಾಲೂಕಿನ ಪೇರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ನಾಗದೇನಹಳ್ಳಿ ಗ್ರಾಮದಲ್ಲಿ ನರಸಮ್ಮ ಎಂಬುವರ ಮೇಲೆ ಪಕ್ಕದ ಮನೆಯ ಐವರಿಂದ ಹಲ್ಲೆ ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಸದರಿ ಗ್ರಾಮದ ನಾರಾಯಣಮ್ಮ ಕುಟುಂಬದವರಾದ ನಾವು ನಮ್ಮ ಪೂರ್ವಜರ ಕಾಲದಿಂದ ಖಾಲಿ ನಿವೇಶನದಲ್ಲಿ ಅನುಭೋಗದಲ್ಲಿ ಇರುವುದರಿಂದ ನಮ್ಮ ಖಾಲಿ ನಿವೇಶನಕ್ಕೆ ನಾವುಗಳು ಕೂಚಗಳನ್ನು ಹಾಕಿ ಕಾಂಪೌಂಡ್ ನಿರ್ಮಾಣ ಮಾಡಿಕೊಳ್ಳುವ ಸಮಯದಲ್ಲಿ ನಮ್ಮ ಪಕ್ಕದ ಮನೆಯವರು ಗ್ರಾಮಾಂತರ ಠಾಣೆಯಲ್ಲಿ ನಮ್ಮ ವಿರುದ್ಧ ದೂರನ್ನು ನೀಡಿದ್ದು, ಪೊಲೀಸರು ನಮ್ಮನ್ನು ಠಾಣೆಗೆ ಬರುವಂತೆ ಕರೆ ಮಾಡಿ ತಿಳಿಸಿರುತ್ತಾರೆ. ಆದರೆ ನಾವುಗಳು ಎಲ್ಲರೂ ಠಾಣೆಗೆ ಹೊರಟಿದ್ದ ಸಮಯ ನೋಡಿಕೊಂಡು ನಮ್ಮ ಅಮ್ಮ ಮತ್ತು ನಮ್ಮ ಇಬ್ಬರ ತಮ್ಮಂದಿರ ಮೇಲೆ ಅಂಜಿ, ನಾರಾಯಣಸ್ವಾಮಿ, ನರಸಿಂಹಮೂರ್ತಿ, ಸುನಂದಮ್ಮ, ದ್ಯಾವಮ್ಮ, ಕಳವತಮ್ಮ ಇವರು ಎಲ್ಲರೂ ಸೇರಿ ನಮ್ಮವರ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಖಾಲಿ ನಿವೇಶನಕ್ಕೆ ನಿರ್ಮಿಸಿರುವ ಕಾಂಪೌಂಡ್ ಕಂಬಗಳನ್ನು ಮುರಿದು ಮನಬಂದಂತೆ ಹಲ್ಲೆ ಮಾಡಿರುವುದರಿಂದ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನಮಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕಾಗಿ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. Chandrahalli Ravi, N K S T V four, Chintamani. ವರದಿ Chandrahalli Ravi, N K S T V four, Chintamani.
Sir, ನನ್ನ ಹೆಸರು ಆನಂದ್ ಅಂತ. ನಾಗದೇನಹಳ್ಳಿ ಗ್ರಾಮದಲ್ಲೇ ವಾಸವಾಗಿರುವ. ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಂತ. ನಾವು ಎಂಟು ಜನ ಮಕ್ಕಳು. ಪೂರ್ವ ಕಾಲದಿಂದ, ನಮ್ಮ ತಾತನವರು ಕಾಲದಿಂದ ಆ ಮನೆಯಲ್ಲಿ ವಾಸವಾಗಿದ್ದೀವಿ. ಅದರಲ್ಲಿ ನಾವು ಅವರು ಚಪ್ಪಡಿ ಕಲ್ಲು ಹೂಣ್ಕೋಬೇಕಂತ ಹೇಳ್ಬಿಟ್ಟು ಕಾಂಪೌಂಡ್ ಮಾಡ್ಕೊತಾ ಇದ್ವಿ. ಅವರು ಅವಾಗ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದರು. ಅದರಿಂದ ನಾವು ಸಾರ್ಗೆ ಬಂದಿದ್ದರು. ಪೊಲೀಸ್ ಸ್ಟೇಷನ್ಗೆ ಬಂದು ನೀವು ಕಂಪ್ಲೇಂಟ್ ಬಂದು ಕೊಟ್ಟು ಆಮೇಲೆ ಉಣ್ಕೊಬ ಉಣ್ಕೋಬೋದು ಅಂತ ಹೇಳಿದ್ರು. ನಾವು ಟೇಷನ್ ಹತ್ರ ಹೋಗಿದ್ವಿ. ಎಲ್ಲ ನಾಲ್ಕು ಜನ ಗಂಡು ಮಕ್ಕಳು ಟೇಷನ್ ಹತ್ರ ಹೋಗಿ ಮಾತಾಡ್ತಾಯಿದ್ವಿ. ಅವಾಗ ಸಾರು ಅವ್ರಿಗೆ ಕಾಲ್ ಮಾಡಿ ಕರೆಸ್ತಾಯಿದ್ರು, ನೀವು ಇಲ್ಲೇ ಇರಪ್ಪ, ಅವ್ರು ಬಂದ ಮೇಲೆ ಮಾತಾಡಮ್ಮ ಅಂತ. ನಾವು ಅಲ್ಲೇ ಇದ್ದೆ. ನಮ್ಮ ಚಿಕ್ಕಮ್ಮ ಅವರು ಮನೆಯಲ್ಲೇ ಇದ್ದರು. ಅವ್ರು ಕಾಲ್ ಮಾಡೋ ಅಷ್ಟೊತ್ತಿಗೆ ಇವ್ರ ಮೇಲೆ ಹೋಗಿ ದೌರ್ಜನ್ಯ ಮಾಡಿ, ಬಟ್ಟೆ ಎಲ್ಲ ಸಿಗ್ಲಾಕ್ಬಿಟ್ಟು ಗಲಾಟೆ ಮಾಡಿ ಚಿತ್ರಹಿಂಸೆ ಕೊಟ್ಟು ನಮಗೆ ಈ ಥರ ಮಾಡಿದ್ದಾರೆ. ಮತ್ತು ಇದು ಗೊತ್ತಾಗಿ ನಾವು ಮನೆ ಕಡೆ ಹೋಗೋ ಪಾಟಿಗೆ ಇವರಿಬ್ಬರನ್ನೂ ಸೇರಿ ಹೊಡೆದ್ಬಿಟ್ಟಿದ್ದಾರೆ. ಮತ್ತು ಲಾಸ್ಟಲ್ಲಿ ನಾನು ಹೋಗಿ ಇವ್ರನ್ನ ಕರ್ಕೊಂಡು ಬಂದು ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ ಸರ್. ಚಪ್ಪಡಿ ಕಲ್ಲೆಲ್ಲ ಹೊಡೆದಿಕ್ಬಿಟ್ಟಿದ್ದಾರೆ. ಆಗಿದೆ ಸರ್.
ಅಲ್ಲಿ ಹೊಡೆದಿರೋ ಚಪ್ಪಲಿ ಕಲ್ಲು.
ಮುರಿದು ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಆಂಜನಪ್ಪ, ನಾರಾಯಣ ಸ್ವಾಮಿ, ಮತ್ತು ಅವ್ರ ಹೆಸರು ನರಸಿಂಹಮೂರ್ತಿ ಮತ್ತು ವರ್ಧನ್ ಅಂತ.
ಅಂತೇಳಿ.
ಅಷ್ಟು ಜ ಲೇಡೀಸ್ ಎಲ್ಲ ಸೇರಿ ಹೊಡೆದಿರೋದು ಸರ್.
ಲೇಡೀಸ್ ಎಲ್ಲ
ಅವ್ರು ಮೂವರಿಗೆ ಹೊಡೆದಿರೋದು ಸರ್. ಜಮೀನು ಕಾಂಪೌಂಡ್ ವಿಚಾರವಾಗಿ ನಮ್ಮ ಮನೆಗೆ ಕಾಂಪೌಂಡ್ ಹಾಕ್ಕೊಳೋವಾಗ ಬಂದು ಇದು ಮಾಡಿ ಹಲ್ಲೆ ಮಾಡಿರೋದು ಸರ್ ಅವರು.
ನಮ್ಮ ಮನೆಗೆ
ಗಲಾಟೆಗಳಿತ್ತ
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಸ್ಟಾರ್ಟಿಂಗ್ ಇವಾಗೇನು?
ಹಾಂ, ಸ್ಟಾರ್ಟಿಂಗ್ ಸರ್. ಏನು
నేను ఇంట్లో ఉంటాను సార్. నారాయణమ్మ నాగదేపల్లి. నేను ఇంట్లో ఉంటేనే నా కొడుకులు ఎక్కడ పోయినరు. ఇది పెళ్ళి, నా పేరు నారాయణమ్మ. నేను ఇంట్లో ఉంటేనే వచ్చి దౌర్జన్యం చేసి అల్కా మాటలని తిట్టి నన్ను కొట్టి ఆపటికే ఆపటికే నా కొడుకులు వచ్చిరి, ఏం గలాట అనేసి వచ్చిరి, వాళ్ళు పట్టుకొని కొట్టినారు. వాళ్ళు ఎవరు ఉండలే, వాళ్ళు ఐదారు జనం వచ్చేసి ఆ వాళ్ళ ఆడోళ్ళు, వాళ్ళ తమ్ముళ్ళు, కొడుకులు అంతా వచ్చేసి మా ముగ్గురిని బాగా నునుగా కొట్టేసినారు. అంతే సార్.
ఎవరెవరు?
ఎవరెవరిని కొట్టినారమ్మా?
నా పెద్ద కొడుకుని, చిన్న కొడుకు అంజి, చిన్నర్సు ఆంజిని, చిన్నప్పయుడు, అదే నరసింహమూర్తి నరసింహమూర్తి వర్ధన్ గాడు, ఆంజి, నారాయణ స్వామి.
నారాయణ ఇంట్లో ఈడ్చుకొచ్చి కొట్టిండారు.
వాళ్ళ ఇంట్లో ఈ ఇంట్లో ఇంకా ఈడ్చుకొని కొట్టిండారు.
ఆడవాళ్ళు ఎవరు వచ్చిండదా కొట్టకే?
వాళ్ళు వీళ్ళు వచ్చింది దేవమ్మను, కళావతమ్మ,
పుష్పమ్మ, ఆయన సునందమ్మ.
సునందమ్మ.
పిల్లలు లేని.